ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 45 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡಿದರು. ತಾಲೂಕಿನ ಕರುಳಪುರ ಗ್ರಾಮದಲ್ಲಿ 15 ಲಕ್ಷ, ಕೃಷ್ಣಾಪುರ ಗ್ರಾಮದಲ್ಲಿ 10 ಲಕ್ಷ, ಕೂಗಲೂರಿನಲ್ಲಿ 15 ಲಕ್ಷ, ಲಕ್ಷ್ಮಣಾಪುರದಲ್ಲಿ 20 ಲಕ್ಷ, ಕಸುವಿನಹಳ್ಳಿಯಲ್ಲಿ 20, ಮಾಕನಪುರದಲ್ಲಿ 10 ಲಕ್ಷ, ಕುರಹಟ್ಟಿಯಲ್ಲಿ 20 ಲಕ್ಷ ವೆಚ್ಚದಲ್ಲಿ ಸಾಮಾನ್ಯ ಜನರ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಅಲ್ಲದೆ ಕುರಟ್ಟಿ ಗ್ರಾಮದಲ್ಲಿ ಎಸ್ಇಪಿ ಯೋಜನೆ ಅಡಿ ಪರಿಶಿಷ್ಟ ಜನಾಂಗದ ಬೀದಿಯಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣ, ಕೊಗಲೂರು ದೇವಾಲಯಕ್ಕೆ 5 ಲಕ್ಷ, ಕಸುವಿನಹಳ್ಳಿ ಬಸವ ಮಂದಿರಕ್ಕೆ 25 ಲಕ್ಷ ಅನುದಾನ ನೀಡಿ ಒಟ್ಟಾರೆ 2 ಕೋಟಿ 45 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಕುರಟ್ಟಿ ಗ್ರಾಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುರಟ್ಟಿ ಮಹೇಶ್ ಮಾತನಾಡಿ, ಶಾಸಕರಾಗಿ ಅಲ್ಪ ಅವಧಿಯಲ್ಲಿ ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನ ನೀಡಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಸಿಕೊಟ್ಟಿದ್ದಾರೆ. ಇನ್ನು ಉಳಿದ ಅಭಿವೃದ್ಧಿ ಕಾಮಗಾರಿಗಳನ್ನು ಹಂತ ಹಂತವಾಗಿ ಮಾಡಿಸಿಕೊಡುವಂತೆ ಮನವಿ ಮಾಡಿಕೊಂಡರು. ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಗ್ರಾಮವನ್ನ ಅಭಿವೃದ್ಧಿಪಡಿಸಿ ಮಾದರಿ ಗ್ರಾಮ ಮಾಡುತ್ತೇನೆ. ನಮ್ಮ ಸರ್ಕಾರ ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿಗೂ ಹೆಚ್ಚು ಒತ್ತು ನೀಡುತ್ತಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 150 ಕೋಟಿಗೂ ಹೆಚ್ಚು ಅನುದಾನ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಎಲ್ಲಾ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲಾಗುವುದು. ಇದಕ್ಕೆ ತಾವೆಲ್ಲರೂ ಸಹಕಾರ ಹಾಗೂ ಸಮಯದ ಅವಕಾಶ ನೀಡುವಂತೆ ಮನವಿ ಮಾಡಿಕೊಂಡರು. ಇದೇ ಸಂದರ್ಭ ಗ್ರಾಮಸ್ಥರು ತಮ್ಮ ತಮ್ಮ ಕುಂದುಕೊರತೆ ಹಾಗೂ ಗ್ರಾಮದ ಅಭಿವೃದ್ಧಿಗೆ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲು ಬಂದ ಹಾಗೂ ಮುಖಂಡರನ್ನ ಗ್ರಾಮಸ್ಥರು ಭಾರೀ ಗಾತ್ರದ ಹಾರ ಹಾಕಿ, ಪೇಟ ತೊಡಿಸಿ, ಶಾಲು ಹೊದಿಸಿ ಸನ್ಮಾನಿಸಿದರು.
ಗ್ರಾಮದಲ್ಲಿ ಉಳಿಕೆ ಎಷ್ಟು ರಸ್ತೆಗಳಿದೆ ಅವನ್ನು ಕೂಡ ತಗೊಂಡು ಅದಕ್ಕೂ ಅನುದಾನ ನೀಡಿ ಸಂಪೂರ್ಣವಾಗಿ ಅದನ್ನು ನಿರ್ಮಾಣವನ್ನು ಮಾಡಿಕೊಡ್ತಾರೆ. ಅದರಿಂದ ತಮ್ಮಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ಆಗ್ತಾ ಇದೆ. ಇವತ್ತು ಒಂದೇ ದಿವಸ ಸುಮಾರು 3 ಕೋಟಿ 45 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ನಾವು ಇವತ್ತು ಚಾಲನೆಯನ್ನು ಇವತ್ತೊಂದೇ ದಿವಸ ನಾವು ನೀಡಿರುವಂಥದ್ದು. ಇದು ಮೂರನೇ ದಿನದ ಭೂಮಿ ಪೂಜೆ ಕಾರ್ಯಕ್ರಮ. ಕಳೆದ 2 ದಿವಸ ಕೂಡ ನಾವು ಪೂಜೆ ಕಾರ್ಯಕ್ರಮ ಮಾಡಿಕೊಂಡು ನಮ್ಮ ಕ್ಷೇತ್ರಾದ್ಯಂತ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಕೊಟ್ಕೊಂಡು ಬರ್ತಾ ಇದ್ದೇವೆ. ಈ ಹಿಂದೆ ಕೂಡ ಅಕ್ಟೋಬರ್ ತಿಂಗಳಿನಲ್ಲಿ, ನವೆಂಬರ್ ತಿಂಗಳಿನಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನ ಕ್ಷೇತ್ರಾದ್ಯಂತ ಕೊಟ್ಕೊಂಡು ಬರ್ತಾ ಇದ್ದು, ಅದರಂತೆ ಈಗ ಕೂಡ ಮತ್ತೆ ಇದು ಮೂರನೇ ದಿನ ಇದು ಕಾರ್ಯಕ್ರಮ ನಡೀತಾ ಇದೆ. ಅದರಿಂದ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಮತ್ತಷ್ಟು ಕಾಲಾವಕಾಶ ಹಾಗೆ ಸಹಕಾರವನ್ನು ದಯಮಾಡಿ ತಾವು ನೀಡಬೇಕಾಗ್ತದೆ. ಯಾಕಂತಂದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ತಾವು ನೋಡ್ತಾ ಇದ್ದೀರಾ, ನಮ್ಮ ಸರ್ಕಾರ ಬಂದಿದ ಮೇಲೆ ನಮ್ಮ ಪಕ್ಷ ಏನು ನಾವು ಭರವಸೆಯನ್ನು ಕೊಟ್ಟಿದ್ದೋ 5 ಗ್ಯಾರಂಟಿಗಳನ್ನ ಕೂಡ ನಾವು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತರ್ತೇವೆ ಅಂತ ತಕ್ಕಂತೆ ನಡ್ಕೊಂಡಿದ್ದೇವೆ. 5 ಗ್ಯಾರಂಟಿಗಳು ಕೂಡ ಅನುಷ್ಠಾನಕ್ಕೆ ಬಂದಿದೆ. ಗ್ಯಾರಂಟಿಗಳು ತಮಗೆ ತಿಳಿದಿದೆ, ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿ ಸಾಮಾನ್ಯ ಜನತೆ ಎಲ್ಲರೂ ಕೂಡ, ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೋ, ಮಹಿಳೆಯರಿದ್ದಾರೋ, ಯಾರು ಕೂಲಿ ಕಾರ್ಮಿಕರಿದ್ದಾರೋ, ರೈತರಿದ್ದಾರೋ, ಶ್ರಮಿಕರಿದ್ದಾರೋ, ಎಲ್ಲರೂ ಕೂಡ ಸಮಾನತೆಯಿಂದ ಅವರ ಬದುಕನ್ನ ಕಟ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ 5 ಗ್ಯಾರಂಟಿಗಳನ್ನ ನಾವು ನೀಡಿದಂಥದ್ದು. ಅವರ ಅಭಿವೃದ್ಧಿಗೆ ಈ ಒಂದು 5 ಗ್ಯಾರಂಟಿಗಳನ್ನ ನಾವು ನೀಡಿದಂಥದ್ದು. ಇವತ್ತಿನ ದಿವಸ ಗ್ಯಾರಂಟಿಗಳು ಒಂದ್ ಕಡೆ ಆದ್ರೆ ಆಯ್ತು ಅಂತಂದ್ರೆ ಆ ಅಭಿವೃದ್ಧಿಗೂ ಕೂಡ ಅಷ್ಟೇ ಒತ್ತಡ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅತಿ ಹೆಚ್ಚು ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ನೀಡಿ ಹಂತ ಹಂತವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಇಲ್ಲಿ ಅವರು ಸಹಕಾರವನ್ನು ನೀಡ್ತಿದ್ದಾರೆ. ಅದರಿಂದ ತಮ್ಮೆಲ್ಲರ ಪರವಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ದಿನಗಳಲ್ಲಿ ಇನ್ನೂ 10 ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ದಯಮಾಡಿ ತಾವೆಲ್ಲರೂ ಹೆಚ್ಚಿನ ಸಹಕಾರ ಹಾಗೆ ಸಮಯವನ್ನು ನೀಡಿ ತಮ್ಮ ಕೈ ಮುಗಿದು ವಿನಂತಿಯನ್ನು ಮಾಡಿ ಇವತ್ತು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ.
ಆಯಿತು ಅಂತೇಳಿ ನಾವು ಕೇಳಿದಂಥ ಎಲ್ಲ ಅನುದಾನಗಳನ್ನು ನಮಗೆ ನೀಡಿದ್ದಾರೆ. ಈಗಾಗಲೇ ನಮ್ಮ ಗ್ರಾಮಕ್ಕೆ ಒಂದು ಆಸ್ಪತ್ರೆಯನ್ನು ಮಂಜೂರು ಮಾಡಿಕೊಟ್ಟು ಮುಂದಿನ ತಿಂಗಳು ಸಂಬಂಧಪಟ್ಟಂಥ ಮಂತ್ರಿಗಳ ಸಮೇತ ಜೊತೆಗೆ ಬಂದು ಅದನ್ನು ಕೂಡ ಉದ್ಘಾಟನೆ ಮಾಡಲಿದ್ದಾರೆ. ಈಗಾಗಲೇ ನಮ್ಮೂರಿಗೆ ಒಂದು BMC ಕಟ್ಟಡ ಕೂಡ ಅವ್ರ ಕಡೆಯಿಂದ ಆಗಿದೆ. ಮತ್ತು ನಮ್ಮ ಗ್ರಾಮಕ್ಕೆ ಒಂದು ಸೊಸೈಟಿ ಕೂಡ ಅವರು MLA ಆದ ಮೇಲೆ ಬೇಡಿಕೆ ಇಟ್ಟಿದ್ದು, ನಮ್ಮ ಗ್ರಾಮಕ್ಕೆ ಒಂದು ಸೊಸೈಟಿ ಕೂಡ ಆಗಿದೆ. ಅನೇಕ ಕಾರ್ಯಕ್ರಮಗಳು ಅವರು ಶಾಸಕರಾದ 1.5 ವರ್ಷಗಳಲ್ಲಿ ನಾವು ಕೇಳಿದಂಥ ಎಲ್ಲ ಕೆಲಸಗಳನ್ನು ನಮ್ಮ ಗ್ರಾಮಕ್ಕೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮಸ್ಥರ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೂ ಹೆಚ್ಚು ನಮ್ಮ ಗ್ರಾಮಕ್ಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೇನೆ. ಅವರು ಕೂಡ ನಮ್ಮ ರೇಗಿಸ್ತಾ ಇರ್ತಾರೆ, ಯಾವುದೂ ಇಲ್ಲ ನಿಮ್ಮಲ್ಲಿ ಅಂತ ಹೇಳ್ತಿರ್ತಾರೆ. ಮುಂದಿನ ದಿನಗಳಲ್ಲಿ ಹೇಳಿ ವಿನಂತಿ ಮಾಡ್ತೇನೆ.
ಎಲ್ಲ ಆತ್ಮೀಯ ಕುರಟಿ ಗ್ರಾಮದ ಎಲ್ಲ ಬಂಧುಗಳೇ ಹಾಗೂ ಗ್ರಾಮದ ಪೂಜ್ಯ ಎಲ್ಲ ಹಿರಿಯರೇ, ಗೌಟಿ ಅವರಲ್ಲಿ ನಮಸ್ಕರಿಸ್ತಾ, ಸಾಮಾನ್ಯ ಬೀದಿಗಳಿಗೆ ಕಾಂಕ್ರೀಟ್ ರಸ್ತೆ ಮತ್ತು ಡ್ರೈನೇಜು ಮತ್ತೆ ಪರಿಶಿಷ್ಟ ಜಾತಿ ಬೀದಿಯಲ್ಲಿ, ಆದಿ ಕರ್ನಾಟಕ ಬೀದಿಯಲ್ಲಿ ಸನ್ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಸಚಿವರಿಂದ ಅನುಮೋದಗೊಂಡ 1 ಕೋಟಿ ರೂಪಾಯಿ ಅನುದಾನ, ಅದು ರಸ್ತೆ ಕಾಮಗಾರಿ.